ಹ್ಯಾಂಡ್ಪೋಸ್ಟ್ನ ಯರಹಳ್ಳಿಯಿಂದ ಮೈಸೂರಿಗೆ ಹೋಗುವ ರಸ್ತೆ ಬದಿಯಲ್ಲಿ ಗುಜರಿ ಅಂಗಡಿಯೊಂದಿದ್ದು, ದಿನನಿತ್ಯ ಸಂಚರಿಸುವ ಪಾದಾಚಾರಿಗಳು, ವಾಹನಗಳಿಗೆ ಈ ಗುಜರಿ ಅಂಗಡಿಯಿಂದ ಕಿರಿಕಿರಿ ಉಂಟಾಗುತ್ತಿದೆ. ಜಫ್ರೋ ಎಂಬುವವರಿಗೆ ಸೇರಿದ ಈ ಗುಜರಿ ಅಂಗಡಿ ರಸ್ತೆಯನ್ನು ಅತಿಕ್ರಮಣ ಮಾಡಿಕೊಂಡಿರುವುದು ಅಲ್ಲದೆ ರಸ್ತೆ ಮೇಲೆಲ್ಲ ಒಡೆದ ಗ್ಲಾಸುಗಳು, ಹಳೆಯ ಟಿವಿ, ವಾಹನಗಳ ಟೈರುಗಳನ್ನು ಚೆಲ್ಲಿದ್ದಾರೆ. ಇದರಿಂದಾಗಿ ರಸ್ತೆ ಸಂಚಾರಕ್ಕೆ ತೊಡಕಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಈವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಮೈಸೂರು ಕೇರಳ ಮಾರ್ಗವಾಗಿ ಹೆಚ್ಚಿನ ವಾಹನಗಳು ಸಂಚಾರ ಮಾಡುತ್ತವೆ. ಹೀಗಾಗಿ ಗ್ರಾಮದ ಬಸ್ಗಳಿಗಾಗಿ ಕಾಯಲು ಪರದಾಡುವಂತಾಗಿದೆ. ಫೆಂಗಲ್ ಚಂಡಮಾರುತದ ಪರಿಣಾಮ ಜಿಲ್ಲಾದ್ಯಂತ ಹೆಚ್ಚಿನ ಮಳೆಯಾಗುತ್ತಿದ್ದು, ರೋಡಿಗೆ ಬಿಸಾಕಲಾಗಿರುವ ಟೈರ್, ಇತರೆ ಗುಜರಿ ಪದಾರ್ಥಗಳಿಂದ ಸಮರ್ಪಕ ನೀರು ನಿರ್ವಹಣೆಯಾಗದೆ ರಸ್ತೆ ಮೇಲೆಲ್ಲ ನೀರು ಹರಿಯುತ್ತಿದೆ. ನೀರಿನ ರಭಸದಿಂದಾಗಿ ವಾಹನಗಳು ಸ್ಕಿಡ್ ಆಗುವ ಸಂಭವ ಹೆಚ್ಚಿದೆ. ಗುಜರಿ ಸಾಮಾನುಗಳನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕೆಂದು ಅಂಗಡಿ ಮಾಲೀಕರಿಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಸಾರ್ವಜನಿಕರ ಮನವಿಗೆ ಯಾರೂ ತಲೆಕೆಡಿಸಿಕೊಳ್ಳುತ್ತಿಲ್ಲ. ವರ್ಷದ ಹಿಂದೆ ಹಲವಾರು ರಸ್ತೆ ಅಪಘಾತಗಳು ಸಂಭವಿಸಿದ ಈ ಜಾಗದಲ್ಲಿ ಗುಜರಿ ಅಂಗಡಿಯಿಂದ ಆಗುತ್ತಿರುವ ಅನಾಹುತ ತಪ್ಪಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಥಳೀಯ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.